ನಿಮಗೆ ಪುಸ್ತಕಗಳನ್ನು ಬರೆಯೋಕೆ ಟೈಮ್ ಸಿಗುತ್ತಾ? ಯಾಕಂದರೆ ನಿಮ್ಮ ಪುಸ್ತಕಗಳು ಪಾಪ್ಯುಲರ್ ಇದ್ದಾವೆ. ಹೇಗೆ ಟೈಮ್ ಮಾಡ್ಕೊಳ್ತೀರಿ?
ನಾನು ಡಿಗ್ರಿ ಫೈನಲ್ ಇಯರ್ ಇದ್ದಾಗ ಯಾರಿಗೋ ಒಂದು ನೋಟ್ಸ್ ಕೇಳಿದ್ದೆ ನಾನು. ನಾನು ಎಕ್ಸ್ಟರ್ನಲ್ ಡಿಗ್ರಿ ಮಾಡ್ತಾ ಇದ್ದೀನಿ ಕೊಡಿ ಅಂತ. ಒಬ್ಬರು ಪ್ರೊಫೆಸರ್ ಅವರು ನೋಟ್ಸೇ ಕೊಡಲಿಲ್ಲ. ಅಂದ್ರೆ ಅವಾಗ ಫಸ್ಟ್ ನಾನು ಆ್ಯಕ್ಚುಲಿ ಡಿಗ್ರಿ ಫೈನಲ್ ಇಯರ್ ಇದ್ದಾಗ ಫೈನಲ್ ಇಯರಿಗೆ ಸಂಬಂಧಪಟ್ಟಂಥ ಆಧುನಿಕ ಭಾರತದ ಇತಿಹಾಸ ಅಂತ ಪುಸ್ತಕ ಬರೆದೆ.
ಹ್ಮ್
ಆ್ಯಕ್ಚುಲಿ ಮುನ್ನುಡಿ ಬರೆಯೋಕ್ಕೆ ಸಿಗ್ತಾ ಇದ್ದಿಲ್ಲ, ಯಾರು ಯಾರು ಪ್ರೊಫೆಸರ್ಸ್ ಒಪ್ತಿದ್ದಿಲ್ಲ ನಾನು ಆ್ಯಸ್ ಎ ಸ್ಟೂಡೆಂಟ್ ಇರೋದ್ರಿಂದ.
ಹ್ಮ್
ಓಕೆ, ಅಲ್ಲಿಂದ ನಂದು ಸ್ಟಾರ್ಟ್ ಆಯಿತು. ಅದು ಕ್ಲಿಕ್ಕು ಆಯ್ತು ನನ್ನ ಬುಕ್ಕು, ಫಸ್ಟಿಗೆ ಬರೆದ ಬುಕ್ಕು. PDO ಇದ್ದಾಗ ಭಾಳಷ್ಟು PDO related ಒಂದು ಸಪ್ರೇಟ್ ಪೇಪರ್ ಬರುತ್ತೆ. ಒಂದು ಆ್ಯಕ್ಚುಲಿ ಈಗ 12ನೇ ಪರಿಷ್ಕೃತ ಮುದ್ರಣ ಆಗಿತ್ತು ಅದು PDO books.
ಹ್ಮ್ ಹ್ಮ್ Great. ಹ್ಮ್
ಆಮೇಲೆ ಇದು ಚೆನ್ನಾಗಿ ಅನಿಸ್ತು. ಆಮೇಲೆ ಭಾರತದ ಸಂವಿಧಾನ ಬರೆದೆ, ಆಮೇಲೆ GK tricks ಅಂತ ಇಷ್ಟೆಲ್ಲ ಆಯಿತು. ಆಮೇಲೆ ಈಗ ಲಾಸ್ಟ್ ಒಂದು 3 ಇಯರ್ಸ್ದಿಂದ ನಾನು ಬಿಟ್ಟುಬಿಟ್ಟಿದ್ದೆ. ಅಂದರೆ ನಾನು ವಿಜಿಲೆನ್ಸ್ ವಿಂಗದಲ್ಲಿ ಇದ್ದೆ ನಾನು GSTಯಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ಸಿಕ್ಕಾಪಟ್ಟೆ ಕೆಲಸ, ಹಾಗಾಗಿ ಬಿಟ್ಟಿದ್ದೆ. ಈಗ ಒಂದು ಸ್ವಲ್ಪ ಟೈಮ್ ಸಿಕ್ಕಾಗ ಏನಾಯ್ತು ಅಂದರೆ ಒಂದೇನೋ ಮೋಟಿವೇಶ್ನಲ್ ಆಗಿ ಬರೆಯೋಣ ಅಂಥೇಳಿ ಬಿದ್ದು ಗೆದ್ದವರು ಅಂತನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಮಾಡೋಣ. ಅಂದರೆ ಬರೇ ಕಾಂಪಿಟೇಟಿವ್ ಎಕ್ಸಾಮು, ಗೌರ್ಮೆಂಟ್ ಜಾಬು ಇದೇ ಜೀವನ ಅಲ್ಲ, ನೀವು ಸೋತಾಗ ಪುಟ ತಿರುವಿ ಅಂತ ಅದಕ್ಕೆ ಸಬ್ ಟೈಟಲ್ ಕೊಟ್ಟಿದ್ದೇನೆ ಅದಕ್ಕೆ, ಬಿದ್ದು ಗೆದ್ದವರು ಅಂತ.
ಓಕೆ. ಅದು ಸಮಯ ಹೆಂಗೆ ಮಾಡ್ಕೊತೀರಿ ಅಂತ?
ನೈಟ್ ಬುಕ್ ವರ್ಕ್ ನಾನು ಜಾಸ್ತಿ ಮಾಡೋದು. ಡೇ ಟೈಮ್ದಲ್ಲಿ ಟೈಮ್ ಸಿಕ್ಕಾಗ ಏನೋ ಅದ್ರ ಬಗ್ಗೆ ಥಿಂಕ್ ಮಾಡ್ತಿರ್ತೇನೆ. ನೈಟ್ ಹೋಗಿ ಅದ್ರ ಬಗ್ಗೆ ನಾನು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯೂಶಲಿ ನಾನೇ ಕನ್ನಡ ಟೈಪ್ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟು ಕಷ್ಟ ಆಗಲ್ಲ.
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.